ಹೃದಯಾಘಾತವಾದಂತಹ ಸಂದರ್ಭದಲ್ಲಿ ಇಸಿಜಿ ಪರೀಕ್ಷೆ ಮಾಡಲಾಗ್ತದೆ. ಆದರೆ ಇಸಿಜಿ ಪರೀಕ್ಷೆಯಿಂದ ಸ್ಪಷ್ಟವಾಗಿ ದೃಢವಾಗುವುದಿಲ್ಲ. ಹೃದಯ ಸಂಬಂಧಿ ಕಾಯಿಲೆ ಇದ್ದು ಧೂಮಪಾನ ಅಭ್ಯಾಸವಿದ್ದರೆ ಟಿಎಂಟಿ ಮಾಡಬೇಕು. ಆದರೆ ರಾಜ್ಯದ ಯಾವ ತಾಲೂಕು ಆಸ್ಪತ್ರೆಯಲ್ಲೂ ಟಿಎಂಟಿ ವ್ಯವಸ್ಥೆ ಇಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಧನಂಜಯ್ ಸರ್ಜಿ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಮಾತನಾಡಿದ್ದಾರೆ.
ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ
ಒದಗಿಸಲಾಗಿದೆ.
ಉತ್ತರವನ್ನು ಕೊಟ್ಟಿದ್ದಾರೆ ಮಾನ್ಯ ಸಭಾಪತಿಗಳೇ. ಆದರೆ ಅವರ ಉತ್ತರದಲ್ಲಿ ಉಲ್ಲೇಖ ಇದೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಇಪ್ಪತ್ತ್ ಒಂಬತ್ತು ಜನ ಮರಣ ಹೊಂದಿದ್ದಾರೆ. ಕ್ರಿಟಿಕಲ್ ಇ ಸಿ ಜಿ ಎರಡು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆರು ಸಾವಿರದ ಏಳ್ನೂರ ಅರವತ್ತೇಳು ಕ್ರಿಟಿಕಲ್ ಇ ಸಿ ಜಿ ಇದೆ, ಆರುನೂರ ಎಂಟು ಜನ ಮರಣ ಹೊಂದಿದ್ದಾರೆ. ಸ್ಟಾಟಿಸ್ಟಿಕ್ಸ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐದು ಸಾವಿರದ ಎಂಟುನೂರು ಜನ ಮರಣ ಹೊಂದ್ತಾರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹದಿನೈದು ಸಾವಿರ ಜನ ಹಾರ್ಟ್ ಅಟ್ಯಾಕಿಂದ ಮರಣ ಹೊಂದ್ತಾರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನೇಳು ಸಾವಿರ ಜನ ಹಾರ್ಟ್ ಅಟ್ಯಾಕಿಂದ ಮರಣ ಹೊಂದಿದ್ದಾರೆ. ಜಯದೇವದ ಒಂದು ಸ್ಟಡಿ ಇದೆ, ಅರವತ್ತೊಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಜನ ಹಾರ್ಟ್ ಅಟ್ಯಾಕ್ ಅದರಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಸ್ಮೋಕಿಂಗು, ಹತ್ತು ಪರ್ಸೆಂಟ್ ಡಯಾಬಿಟಿಸು, ಹತ್ತು ಪರ್ಸೆಂಟ್ ಹೈಪರ್ ಟೆನ್ಷನು, ಹತ್ತು ಪರ್ಸೆಂಟು ಪ್ರೀವಿಯಸ್ ಕಾರ್ಡಿಯಾಕ್ ಇಲ್ನೆಸ್ ಇದ್ದ ಪೇರೆಂಟ್ಸ್ ಇದ್ದರೆ ಆಗುತ್ತೆ ಅಂತ ಹೇಳಿ. ಆದರೆ ಇಲ್ಲಿ ಒಂದು ಉಲ್ಲೇಖ ಒಂದು ಮಾಡಲಿಕ್ಕೆ ಇಷ್ಟಪಡ್ತೀನಿ ಮಾನ್ಯ ಸಭಾಪತಿಗಳೇ. ಇದು ಇ ಸಿ ಜಿ ಟೆಸ್ಟನ್ನು ಮಾಡ್ತಾರೆ, but E C G test confirmatory ಆಗಲ್ಲ. ಬೆಸ್ಟ್ ಸ್ಕ್ರೀನಿಂಗ್ ಟೆಸ್ಟ್ ಅಂದರೆ ಎರಡು, for example card cardiac previous history ಇದ್ದು ಮತ್ತು ಸ್ಮೋಕಿಂಗ್ ಹ್ಯಾಬಿಟ್ ಇದ್ದರೆ ಅವರಿಗೆ ಅವರಿಗೆ ಟಿ ಎಮ್ ಟಿ ಮಾಡಬೇಕು. ಯಾವ ತಾಲೂಕು ಆಸ್ಪತ್ರೆಯಲ್ಲಿ ಟಿ ಎಮ್ ಟಿ ಇದೆ ಅಂತ ದಯವಿಟ್ಟು ಮಾನ್ಯ ಸಚಿವರು ಉಲ್ಲೇಖ ಮಾಡ ಮಾಡಬೇಕು. ನನ್ನ ಪ್ರಕಾರ ಯಾವ ತಾಲೂಕು ಹೆಡ್ ಕ್ವಾರ್ಟರ್ಲ್ಲೂ ಟಿ ಎಮ್ ಟಿ ಮಿಷಿನ್ ಇಲ್ಲ. ಅಕಸ್ಮಾತ್ ಇದ್ದಿದ್ದು ಇಲ್ಲ ಅಂತಂದರೆ at least A B R K ಅಂಡರಲ್ಲಿ ಯಾವ ಆಸ್ಪತ್ರೆಯಲ್ಲಿ ಟಿ ಎಮ್ ಟಿ ಇದೆ ಅದನ್ನು ಕವರ್ ಮಾಡಿದ್ರೆ ರಾಜ್ಯದ ಜನತೆಗೆ ಬಹಳ ಅನುಕೂಲ ಆಗ್ತದೆ ಅಂತ ಈ ಸಮಯದಲ್ಲಿ ಮಾನ್ಯ ಆರೋಗ್ಯ ಸಚಿವರಿಗೆ ಒತ್ತಾಯಿಸ್ತಿದ್ದೇನೆ. ಎರಡನೇದು ಸ್ಪೆಸಿಫಿಕ್ ಟೆಸ್ಟು. ಸ್ಪೆಸಿಫಿಕ್ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿದೆ, ಡೌಟ್ಫುಲ್ ಇ ಸಿ ಜಿ ಅಂದರೆ ಟ್ರೋಪೋನಿನ್ I ಅನ್ನೋದು ಒಂದು ಸ್ಪೆಸಿಫಿಕ್ ಟೆಸ್ಟ್, ಅಂದರೆ ninety percent specificity and sensitivity ಇದೆ. ಆ ಟ್ರೋಪೋನಿನ್ ಐನ ಯಾವ ತಾಲೂಕು ಹಾಸ್ಪಿಟ್ಲಲ್ಲೂ ಇಲ್ಲ ಮಾನ್ಯ ಸಭಾಪತಿಗಳೇ. ಆ ಟ್ರೋಪೋನಿನ್ I test ಏನಾದ್ರು ಮಾಡಿತ್ತು ಆಯಿತು ಅಂದರೆ ಖಂಡಿತವಾಗ್ಲೂ ಐಡೆಂಟಿಫಿಕೇಶನ್ ಆಫ್ ಹಾರ್ಟ್ ಡಿಸೀಸು ಬೇಗ ಆಗ್ತದೆ, ಸುಮಾರಷ್ಟು ಜನರ ಜೀವವನ್ನು ಉಳಿಸ್ಬೋದು ಅಂತ ಮಾನ್ಯ ಸಚಿವರಿಗೆ ನಾನು ಒತ್ತಾಯಿಸ್ತಿದ್ದೇನೆ. ದಯವಿಟ್ಟು ಅದನ್ನು ಮಾಡಬೇಕು ಅಂತ. ಮೂರನೇದು ಲೈಫ್ ಸೇವಿಂಗ್ ಇಂಜೆಕ್ಷನ್ ಅಂದರೆ ಥ್ರಾಂಬೋಲಿಟಿಕ್ ಟೆನೆಕ್ಟೆಪ್ಲೇಸ್ ಅಂತ ಇಂಜೆಕ್ಷನ್ ಇದೆ, ಅದನ್ನ ಕೆಲವೊಂದು ಸೆಂಟ್ರಲ್ಲಿ ಮಾತ್ರ ಕೊಡ್ತಾ ಇದ್ದಾರೆ. ಎಷ್ಟೊಂದು ಸೆಂಟರ್ಗಳಲ್ಲಿ, ಉದಾಹರಣೆಗೆ ಹಾವೇರಿಲಿ ಒಂದೇ ಒಂದು ಕಾರ್ಡಿಯಾಕ್ ಸೆಂಟರ್ ಇಲ್ಲ, ಸಿರ್ಸಿಯಲ್ಲಿ ಯಾವುದೇ ಒಂದು ಕಾರ್ಡಿಯಾಕ್ ಸೆಂಟರ್ ಇಲ್ಲ. ಅಂತ ಕಡೆಯಲ್ಲಿ ಆ ಪೇಷಂಟ್ಸಿಗೆ ಟೆನೆಕ್ಟೆಪ್ಲೇಸ್ ಇಂಜೆಕ್ಷನ್ನ ಪ್ರತಿ ತಾಲೂಕು ಹೆಡ್ ಕ್ವಾರ್ಟಲ್ಲಿ ಇಟ್ಟರೆ ಸುಮಾರಷ್ಟು ಜೀವವನ್ನು ನಾವು ಉಳಿಸ್ಬೋದು ಅಂತ ಈ ಸಮಯದಲ್ಲಿ ಮಾನ್ಯ ಆರೋಗ್ಯ ಸಚಿವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾಲ್ಕನೇದು ಬೈಪಾಸ್ ಸರ್ಜರೀಸು. ಮಧ್ಯ ಕರ್ನಾಟಕದಲ್ಲಿ ಯಾರ್ಯಾರು ಹಾರ್ಟ್ ಅಟ್ಯಾಕ್ ಆಗಿ ಬೈಪಾಸ್ ಬೇಕು ಅಂತಂದ್ರೆ ಅವರು ದೂರದ ಐನೂರು ಕಿಲೋಮೀಟರ್ ಟ್ರಾವೆಲ್ ಮಾಡಿ ಬೆಂಗಳೂರಿಗೆ ಹೋಗಬೇಕು, ಇಲ್ಲ ಅಂದ್ರೆ ಗುಲ್ಬರ್ಗಕ್ಕೆ ಹೋಗಬೇಕು. ಅದಕ್ಕೋಸ್ಕರ ದಯವಿಟ್ಟು ಹುಬ್ಳಿ ಅಥವಾ ಶಿವಮೊಗ್ಗದಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಕಾರ್ಡಿಯಾಕ್ ಬೈಪಾಸ್ ಸರ್ಜರೀಸ್, ಯಾಕೆಂದ್ರೆ ಹಾರ್ಟ್ ಅಟ್ಯಾಕ್ ಯಾರಿಗಾಗುತ್ತೋ ಅದರಲ್ಲಿ ten percent cardiac bypass surgeries ಬೇಕಾಗ್ತದೆ. ದಯವಿಟ್ಟು ಅದನ್ನ ಮಾಡಬೇಕು ಅಂತ ಮಾನ್ಯ ಸಚಿವರಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. ಮಾನ್ಯ.
ಹೃದಯಘಾತ ಲಕ್ಷಣ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳನ್ನು ಗುರುತಿಸುವುದಕ್ಕೆ ಟ್ರೋಪೋನಿನ್ I ಪರೀಕ್ಷೆ ಮಾಡಲಾಗ್ತದೆ. ಆದರೆ ಟ್ರೋಪೋನಿನ್ I ರಾಜ್ಯದ ಯಾವ ತಾಲೂಕು ಆಸ್ಪತ್ರೆಯಲ್ಲಿ ಲಭ್ಯವಿಲ್ಲ. ಸರ್ಕಾರ ಇದರ ಬಗ್ಗೆ ಗಮನ ತೆಗೆದುಕೊಳ್ಳಬೇಕು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಒತ್ತಾಯ ಮಾಡಿದರು.
ಕೇಸಸ್ ಔಟ್ಪುಟ್ ಇದೆ, ಅಲ್ಲಿ ಗೌರ್ಮೆಂಟಿಂದ ಯಾವುದು ಕ್ಯಾತ್ ಲ್ಯಾಬ್ ಇಲ್ಲ. ಅದೇ ಥರ ಹಾವೇರಿಲಿ ಕ್ಯಾತ್ ಲ್ಯಾಬ್ ಇಲ್ಲ, ಸಿರ್ಸಿಯಲ್ಲಿ ಕ್ಯಾತ್ ಲ್ಯಾಬ್ ಇಲ್ಲ, ಸುಮಾರಷ್ಟು ಜಿಲ್ಲೆಗಳಲ್ಲಿ ಒಂದೇ ಒಂದು ಕ್ಯಾತ್ ಲ್ಯಾಬ್ ಇಲ್ಲ. ಅವರೆಲ್ಲರೂ ಏನಾರು heartattack ಆದರೆ ಸುಮಾರು ದೂರ ಟ್ರಾವೆಲ್ ಮಾಡೋಷ್ಟೊತ್ತಿಗೆ ಜೀವವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಇದೆ ಮಾನ್ಯ ಸಭಾಪತಿಗಳೇ. ಆ ನಿಟ್ಟಿನಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಕ್ಯಾತ್ ಲ್ಯಾಬ್ ಇಲ್ಲ, ಗೌರ್ಮೆಂಟಿಂದ ಆಗಿರ್ಬೋದು ಪ್ರೈವೇಟ್ ಇಲ್ಲ, ತುರ್ತಾಗಿ ಅಲ್ಲಿಗೆ ಕ್ಯಾತ್ ಲ್ಯಾಬನ್ನು ಪ್ರೊವೈಡ್ ಮಾಡೋದು ಬಹಳ ಅನುಕೂಲ ಆಗ್ತದೆ ಅಂತ ಈ ಸಮಯದಲ್ಲಿ ಉಲ್ಲೇಖವನ್ನು ಮಾಡ್ತೇನೆ.
ಸಚಿವರು ಸಚಿವರು.
ಮಾನ್ಯ ಸಭಾಪತಿಗಳೇ, ಡಾಕ್ಟರ್ ಮಿರ್ಚ ಸರ್ಜಿ ಅವರು ಅನೇಕ ಅವರು ಅಲ್ಲಿ ಉಪಪ್ರಶ್ನೆಗಳೆಲ್ಲ ಕೇಳಿದ್ದಾರೆ. ಅವರ ಕೇಳಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾವು ಆ, ಒಂದು ಎಲ್ಲ ಸವಿಸ್ತಾರವಾದ ಉತ್ತರ ಕೊಟ್ಟಿದ್ದೇವೆ. ಈ ನಮ್ಮಲ್ಲಿರುವಂಥ ಮಾಹಿತಿ ಏನಿದೆ, ಹೃದಯಘಾತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದ ಬಗ್ಗೆನೇ ಅವರದು ಮುಖ್ಯವಾದಂಥ ಪ್ರಶ್ನೆ. ನಮ್ಮ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಸ್ವಲ್ಪ ಮಟ್ಟಿಗೆ.